ಜೀವನದೊಳಗ ಪಶ್ಚಾತ್ತಾಪ ಪಡೋಕ್ಕಿಂತ ಮುಂಚೆ ನಾನು ಏನು ಮಾಡಿದ್ನಿ ಅನ್ನುವಂಥ ಪಶ್ಚಾತ್ತಾಪ ನಮಗ ಆಗುವಕ್ಕಿಂತ ಮುಂಚೆನೆ ಏನು ಮಾಡ್ಕೋಬೇಕು ಅಂತಂದ್ರೆ ಮನುಷ್ಯ ಎಚ್ಚರ ಆಗಬೇಕು. ಸ್ವಲ್ಪ ಸ್ವಲ್ಪ ಏನ್ ಮಾಡಬೇಕು ಅಂತ ಕೇಳಿದ್ರೆ ಪ್ರವೃತ್ತನಾಗಬೇಕು. ಎದ್ರಾಗ ಪ್ರವೃತ್ತನಾಗಬೇಕು ಅಂತ ಕೇಳಿದ್ರೆ ಅಧ್ಯಾತ್ಮದೊಳಗೆ ಪ್ರವೃತ್ತನಾಗಬೇಕು, ಶಿವಪಥದೊಳಗೆ ಪ್ರವೃತ್ತನಾಗಬೇಕು, ಮಹಾತ್ಮರ ದಾರಿ ಒಳಗೆ ಪ್ರವೃತ್ತನಾಗಬೇಕು. ಯಾವಾಗ ನಾವು ಪ್ರವೃತ್ತ ಆಗತ್ತೀವಿ ಇತ್ತಾಗ ಆ ಕಡೆ ಏನಾಗ್ತದ್ರಿ, ಅದು ನಿವೃತ್ತ ಆಗ್ತಾ ಹೋಗ್ತದ. ಒಂದ್ ಕಡೆ ತ್ಯಾಗ ಮಾಡ್ಕೋತ ಹೋದ್ರೆ ಇನ್ನೊಂದ್ ಕಡೆ ಏನಾಕತ್ರಿ, ಅದು ಸುಖ ಸಿಗ್ತಾ ಹೋಗ್ತದ. ನಾವು ಹಂಗಿಲ್ರಿ, ನಾವೆಲ್ಲ ಹೆಂಗ್ ಮಾಡ್ತೀವಿ ಅಂತಂದ್ರೆ ಪುಂಗಿ ಊದುದು ಪುಟಾಣಿ ಊದುದು ಒಂದ ಕಾಲಕ್ಕೆ ಮಾಡ್ಬೇಕತ್ತೀವಿ. ಪುಂಗಿ ಊದ್ಯಾರ ಪುಟಾಣಿ ತಿನ್ನು ಒಂದ, ಇಲ್ಲಿಗೆ ಪುಟಾಣಿ ತಿಂದರ ನೋಡ್ರಲ್ಲ, ಪುಟಾಣಿ ತಿನ್ಕೋತ ಪುಂಗಿ ಊದ್ರಿ ಊತ್ತತನದ. ಎಲ್ಲಿವರೆಗೂ ನೀನು ಯಾವುದು ಸುಖ ಅಂತ ತಿಳ್ಕೊಂಡು ಕೂತಿಯಲ್ಲ, ಆ ಭ್ರಮಾತ್ಮಕವಾಗಿರುವಂಥ ಪ್ರಪಂಚದಿಂದ ಹೊರಗೆ ಬರಲಾರ್ದ ನಿನಗಿದ್ರ ಆನಂದದ ಆವಿರ್ಭಾವ ಆಗಂಗಿಲ್ಲ, ಸಿಗಾಕ್ ಸಾಧ್ಯನೇ ಇಲ್ಲ ಅದು. ಅದನ್ನೇ ಮಹಾತ್ಮರು ಹೇಳ್ತಾ ಇದ್ದಾರೆ. ನೋಡಪ್ಪ, ಒಂದು ಸ್ವಲ್ಪ ಈ ಕಡೆ ದಾರಿ ಮಾಡು, ಈ ಕಡೆ ಬಾ, ಈ ದಾರಿಗೆ ಬಾ. ಒಂದಿಟ್ಟು ದಾರಿಗೆ ಬಂದಾಗ ಗೊತ್ತಾಗ್ತದ ನೀನು ಆಯುಷ್ಯವನ್ನ ಸಫಲ ಮಾಡ್ಕೊಂದಿಯೋ ಏನ್ ಆಯುಷ್ಯವನ್ನ ನೀನ ನಿಷ್ಫಲ ಮಾಡ್ಕೊಂದಿಯೋ ಅಂತೇಳಿ. ಬುದ್ಧ ಭಗವಂತನಿಗೆ ಗೊತ್ತಾತಿಲ್ಲ ಆಯುಷ್ಯವನ್ನ ನಾ ಎಷ್ಟು ಹಾಳು ಮಾಡ್ಕೊಂಡಿನಿ ಅನ್ನೋದು ಗೊತ್ತಾತು. ಪಶ್ಚಾತ್ತಾಪ ಆಗಾಕ್ ಚಾಲು ಆಗ್ತದತ್. ಪಶ್ಚಾತ್ತಾಪ ಯಾವಾಗ ಅಂತ ಕೇಳಿದ್ರೆ ನಾ ಎಷ್ಟು ಹಾಳು ಮಾಡ್ಕೊಂಡಿನಿ, ನಾ ಎಷ್ಟು ಉಳ್ಕೊಂಡಿನಿ ಅನ್ನುವಂಥದ್ದು ಒಂದು ಲೆಕ್ಕಾಚಾರಕ್ಕೆ ಬಂತು ಅಂದ್ರೆ ಮನುಷ್ಯ ಯಾಕ್ರಿ ಭಾಳ ಚಟ ಮಾಡಿ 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 ಇದ್ದದ್ದು ಆಸ್ತಿ ಎಲ್ಲ ಕಳ್ಕೊಂಡು ಒಬ್ಬ ಮನುಷ್ಯ ಯಾಕ್ರಿ 15-20 ಎಕರೆ ಗಂಟ್ಲೆ ಹೊಲ ಸ್ವಸ್ಥ ಇದ್ದ ಕಾಲಕ್ಕೆ 108 ಚಟ ಮಾಡಿ ಕಳ್ಕೊಂಡು ಮನುಷ್ಯ ಅದ ಹೊಲ 2 ಎಕರೆ ಉಳಿಸ್ಕೊಂಡು ತನ್ನ ಮಗ್ಗಲಿದ್ದ ಹೊಲನ 40-50 ಲಕ್ಷಕ್ಕೆ ಹೋಗಾಕತ್ತಿದ್ರ ಹೆಂಗೆ ಪಶ್ಚಾತ್ತಾಪ ಆಕತ್ರಿ ನಿಮಗ? ಆಕತಿಲ್ಲ. ನಾನು ಅವಾಗ ತಿಳಿಲಿಲ್ರಿ ನನಗ, ನಾ ಭಾಳ ಮೂರ್ಖ ಅದೇ ರೀ, ನಾ ಶಾನೆ ಆಗ್ಲಿಲ್ರಿ ಅವಾಗ, ನಾ ಭಾಳ ಎಲ್ಲ ಕಳ್ಕೊಂಡೆ ರೀ ಆಯುಷ್ಯ, ನಾ ಎಲ್ಲ ಅಳಗಾಲಾಗಿ ಹೋದ್ರಿ ಅತ್ತಾನ. ಯಾವಾಗ? ಎಲ್ಲ ಮುಗಿದ ಮ್ಯಾಲ.
ಕೆಟ್ಟ ಮ್ಯಾಲ ಬುದ್ಧಿ ಬಂದ್ರೆ ಎದಕ್ಕೆ ಉಪಯೋಗ ಐತಿ? ಅಟ್ಟ ಮ್ಯಾಲ ಒಲಿ ಉರಿದ್ರ ಎದಕ್ಕೆ ಉಪಯೋಗ ಐತಿ? ಯಾಕ್ರಿ ಉಪಯೋಗ ಇಲ್ಲ ಎರಡು. ಎಚ್ಚರಾಗು. ಗುರುಗಳು ಹೇಳಕತ್ತಾರೆ, ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನೇ ಮಾಡು. ನೀವು ಅನ್ಬೋದು ಬರೇ ಪುಣ್ಯ ಮಾಡ ಪುಣ್ಯ ಮಾಡ ಪುಣ್ಯ ಮಾಡಂತೀರಿ, ನಮಗೆ ಸಾಕಾಗ್ಯದ್ರಿ ಇದನ್ನು ಕೇಳಿ ಕೇಳಿ. ಬರೇ ಮಾಡ ಅನ್ನೋರು ಬರ್ತಿರಲ್ಲ. ಏನ್ ನಮಗ್ ಏನ್ ನೋಡ್ರಿ ಅಂದ್ರ ಹಬ್ಬ ಹಸನ ಆಗ್ಬೇಕು, ಗೋಧಿ ಜತನ ಆಗ್ಬೇಕು, ಬಂದ ಬೀಗರು ಉಂಡು ಹೋಗ್ಬೇಕು. ತಿಳಿತೇನ್ ನಿಮಗ? ಹಬ್ಬ ಹಸನ ಆಗ್ಬೇಕು. ನಾಳೆ ದೀಪಾವಳಿ ಬರ್ತದ ಅನ್ಕೋರಿ, ಈಗೇನು ಶ್ರಾವಣ ಬಂತಲ್ಲ, ಇವಾಗ ಹಬ್ಬ ಇದ್ ನಮಗ, ಹೌದ್ರಿ? ಹಬ್ಬ ಬರ್ಬೇಕು, ಭಾರಿ ಚಂದ ಆಗ್ಬೇಕು ಹಬ್ಬ. ನಮ್ಮ ಮನ್ಯಾಂದ ಒಂದು ಕಾಳು ಅಕ್ಕಿ ಸಕ್ರಿ ಏನೂ ಖರ್ಚಾಗಿರ್ಬಾರ್ದು ಏನ್ರಿ. ನಮ್ಮ ಮನೆ ತುಂಬ ಬೀಗರು ಬಂದಿರ್ಬೇಕು, ಅವ್ರು ಹೊಟ್ಟೆ ತುಂಬ ಉಂಡು ಹೋಗ್ಬೇಕತ್ತ. ಯಾಕ್ರಿ? ಹಬ್ಬ ಹಸನು ಆಗ್ಬೇಕು, ಗೋಧಿ, ಯಾಕಂದ್ರೆ ಗೋಧಿ ಪದಾರ್ಥನ ಹೆಚ್ಚು ಉಣ್ತೀವಿ ಯಾಕ್ರಿ ನಾವು? ಗೋಧಿ ಜತನ ಆಗ್ಬೇಕು. ಒಂದ್ ಕಾಳು ಗೋಧಿ ಹೋಗಿರ್ಬಾರ್ದು, ಒಂದಿಟ್ಟು ಸಜ್ಜಕ ಹೋಗಿ ಏನ್ ರವಾ ಹೋಗಿರ್ಬಾರ್ದು, ಸಕ್ರೆ ಹೋಗಿರ್ಬಾರ್ದು, ಚಾ ಪುಡಿ ಕಲಾಸ್ ಆಗಿರ್ಬಾರ್ದು, ಏನು ಆಗಿರ್ಬಾರ್ದು. ತಂದಿಟ್ಟು ಸಂತಿ ಹೆಂಗಿದ್ದದ ಹಂಗ ಇರ್ಬೇಕು. ಮನೆಗೆ ಬಂದ ಬೀಗರೆಲ್ಲ ಹೊಟ್ಟೆ ತುಂಬ ಉಂಡು ಹೋಗಿರ್ಬೇಕು. ಆಕತ್ತೇನ್ರಿ ಇದು? ಸಾಧ್ಯ ಆಕತ್ತೇನ? ನಮಗಿದು ಆಗಲ್ಲ ನೋಡ್ರಿ. ಏನಾಗಲ್ಲ? ಹಿಂಗಂತ್ರ ನಮ್ಮ ಕಡೆ ಆಗಲ್ಲ. ನೀವೇನಾರ ಹೇಳ್ರಿ, ಇದೊಂದು ಬಿಟ್ಟ ಏನು ಪುಣ್ಯ ಮಾಡ್ರಿ ಅನ್ನೋದನ್ನು ಬಿಟ್ರೆ ಮತ್ತೇನಾರೇ ದಾರಿದ್ರೆ ಹೇಳ್ರಿ. ಯಾಕತ್ ಕೇಳಿದ್ರೆ ನಿಮಗೇನು ಗೊತ್ತದ? ನಾವು ದುಡಿಯೋರಿಗೆ ನಮಗೆ ಗೊತ್ತದ, ರೊಕ್ಕ ಏನು ಪುಗ್ಸೆಟ್ಟಿ ಬರಂಗಿಲ್ರಿ. ಅದು ದುಡಿಯೋರ್ಗೆ ಗೊತ್ತದ. ನೀವು ಹಂಗೆ ಕೂತ್ ಹೇಳ್ತೀರಿ, ನಿಮಗೇನು ಗೊತ್ತದ? ನಿಮಗೇನು ದುಡಿದು ಗೊತ್ತದನ? ಏನಾರ ಆಫೀಸರ್ ಕೆಳಗೆ ಕೆಲಸ ಮಾಡಿದ್ ಗೊತ್ತೈತೆ, ಮುಂಜಾನೆ ಸಾಯಂಕಾಲ ತನಕ ದುಡ್ದದ್ ಗೊತ್ತೈತೆ, ಸುಮ್ಮನೆ ಕೊಡಂತೀರಿ ಮಾಡಂತೀರಿ. ನಮ್ಮ ಕಡೆ ಅದು ಆಗಲ್ಲ ರೀ. ಏನು ಮಾಡೋದಾಗಲ್ಲ? ಪುಣ್ಯ ಮಾಡೋದಾಗಲ್ಲ. ಮತ್ತೇನಾರೇ ಇದ್ರೆ ಹೇಳ್ರಿ. ನೋಡ್ರಿ, ಆಗಲೇ ಹೇಳಿಲ್ಲ ನಾನು, ಒಟ್ಟ ಶ್ರಮ ಇಲ್ಲದ ಏನೈತಿ ಹೇಳ್ರಿ ಅನ್ನೋ. ಏನ್ರಿ, ಒಟ್ಟ ಕಷ್ಟ ಆಗಿರ್ಬಾರ್ದು, ನಂದೇನೂ ನುಕ್ಸಾನ್ ಆಗಿರ್ಬಾರ್ದು. ಏನ್ರಿ, ಸುಖ ಸಿಗ್ಬೇಕು, ದೇವ್ರು ಸಿಗ್ಬೇಕು. ಹೆಂಗ್ರಿ ಸುಖ ಸಿಗ್ಬೇಕು ನಮಗ, ಏನೂ ನುಕ್ಸಾನ್ ಆಗಿರ್ಬಾರ್ದು, ಮತ್ತೆ ಹೆಂಗಿದ್ದಂಗ ಹಂಗ ಇರ್ಬೇಕು ನಮ್ಮದೆಲ್ಲ.
ಅವಾಗ ಗುರುಗಳು ಹೇಳಿದ್ರು, ಯಪ್ಪ ಪುಣ್ಯ ಮಾಡು ಅಂತಂದ್ರ ಒಳ್ಳೆ ಕರ್ಮಗಳನ್ನು ಮಾಡು. ಒಳ್ಳೆ ಕರ್ಮಗಳಂತಂದ್ರೆ ಹೆಂಗ್ರಿ? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಮತ್ತೊಬ್ಬರಿಗೆ ಉಪಕಾರ ಮಾಡಿದಿ ಅಂತಂದ್ರೆ ಅದೇ ಪುಣ್ಯ ಅದ. ಅದೇ ಪುಣ್ಯ ಅದ. ಪಾಪಾಯ ಪರಪೀಡನಂ, ಮತ್ತೊಬ್ಬರಿಗೆ ನಿನ್ನ ಕಾಯದಿಂದ, ವಾಣಿಯಿಂದ, ಮನಸ್ಸಿನಿಂದ ನೀನೇನಾದ್ರೂ ಕೆಟ್ಟದ್ದನ್ನ ಮಾಡಿದಿ, ಕೆಟ್ಟದ್ದನ್ನ ಬಯಸಿದಿ, ಕೆಟ್ಟದ್ದನ್ನ ಅಂದಿ ಅಂದ್ರೆ ಅದು ಪಾಪ ಐತಿ. ಅದೇ ಕಾಯದಿಂದ, ಮನಸ್ಸಿನಿಂದ ಮತ್ತು ವಾಣಿಯಿಂದ ಮತ್ತೊಬ್ಬರಿಗೆ ಒಳ್ಳೆಯದನ್ನ ಮಾಡಿದಿ ಅಂದ್ರೆ ಅದ ಏನೈತಿ? ವ್ಯಾಸ ಭಗವಂತ ಇಡೀ ಮಹಾಭಾರತದೊಳಗೆ ಇದು ಒಂದೇ ಹೇಳಿದ, ವ್ಯಾಸಸ್ಯ ವಚನದ್ವಯಂ ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ. 18 ಪುರಾಣ ಬರೆದಿರುವಂತ ವ್ಯಾಸ ಹೇಳಿದ. ಇಷ್ಟೆಲ್ಲ ಸಾರ ಏನ್ರಿ 18 ಪುರಾಣ ಓದಕ್ಕೆ ಯಾರಿಗೆ ಸಮಯ ಐತಿ? ಐತೆ ನಿಮಗ? ಹಾ, ನೆಟ್ಗ ಮನೆಯಾಗಿಂದ ಓಂ ಶ್ರೀ ಗುರು ಬಸವಲಿಂಗಾಯಣ ನಮ ಆಗಕ್ ಬರಂಗಿಲ್ಲ. ಯಾರ ಮನ್ಯಾಗ ಒಂದ್ 108 ಅಷ್ಟೋತ್ತರ ನಾಮಾವಳಿ ಅನ್ನಕ್ಕಾಗಲ್ಲ, ಸಮಯನ ಇಲ್ಲ. ಇನ್ನು ಮಾನ್ಯ ಬಂದು ಹೆಂಗಾರ ಸೌಡ್ ತಗೊಂಡ್ ಸಿದ್ಧಾರೂಢ ಚರಿತ್ರೆ ಓದ್ರಿ ಅಂದೆ ನಾನು. ಏನ್ರಿ ಅಮ್ಮ ನೀವು ಹಂಗ ಓದ್ರಿ ಮಾಡ್ರಿ ಅಂತ ಹೇಳ್ತೀರಿ, ನಮ್ಗೆ ಸಾಯಾಕ್ ಸದ ಸೌಡಿಲ್ ಹೋಗ್ರಿ ಅಂದವ. ನೀ ಸೌಡ ತಗೋಬೇಡ, ತಾ ಸೌಡ್ ಬಂದು ತಗೊಂಡು ಹೋಗತ್ತೆ, ನಿನಗೆ ಅವಶ್ಯಕತೆ ಇಲ್ಲ ಸೌಡ್ ತಗೊಳ್ದ. ಹಾ, ಎದಕ್ಕೂ ಸೌಡ ಇಲ್ರಿ ನಮಗ. ಅದಕ್ಕಾಗಿ ಮಹಾಭಾರತದ ಹೆಂಗದ ಅಂದ್ರೆ 1 ಲಕ್ಷ ಶ್ಲೋಕದವ್ರಿ ಮಹಾಭಾರತದೊಳಗೆ. ಇವೆಲ್ಲ ಓದಂದ್ರೆ ಯಾವಾಗ ಓದೋದಾಕತಿ? ನಮ್ಮ ಕಡೆ ಆಗಲ್ಲ. ಅವಾಗ ಅವ ಹೇಳಿದ ಅವೆಲ್ಲ ವಚನಗಳ ಸಾರವನ್ನು ತೆಗೆದ. ಇದು 18 ಪುರಾಣಗಳ ಸಾರವನ್ನು ತೆಗೆದು ಏನ್ ಹೇಳಿದ? ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ನೀನು ಮತ್ತೊಬ್ಬರಿಗೆ ಉಪಕಾರ ಮಾಡಿದಿ ಅಂದ್ರ ಅದ ಏನೈತಿ? ಪುಣ್ಯ ಅದ. ನೀ ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಮಾಡಿದಿ, ಅದ ಏನೈತಿ? ಪಾಪ ಐತಿ. ಬಸವಣ್ಣವ್ರು ಹೇಳಿಲ್ಲ, ಎಲ್ಲ ಸ್ವರ್ಗನೂ ಇಲ್ಲೇ ಅದತ್ತ, ನರಕನೂ ಇಲ್ಲೇ ಅದತ್ತ. ಅಯ್ಯ ಎಂದಡೆ ಸ್ವರ್ಗ, ಎಲ್ಲೋ ಎಂದಡೆ ಮುಗ್ದ ಹೋಯ್ತ. ಪುರಾಣ ಶಾಸ್ತ್ರ ಮುಗಿದೋಯ್ತಿವಿ ಎರಡು ಮಾತ್ನ್ಯಾಗ. ಏನ್ರಿ ನೀ ನಾಲ್ಗೆಯಿಂದ ಏನು ಅನ್ನಕ್ ಹೋಗ್ಬೇಡ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಹೌದಿಲ್ರಿ? ಸಾಕು, ವಾಣಿಯಿಂದ ಇಟ್ಟಾದ್ರೆ ಸಾಕು. ಬಾಗಿದ ತಲೆ ಮುಗಿದ ಕೈಯಾಗಿರಿಸ ಅಂದ್ರೆ ನೀನು ಶರೀರದಿಂದ ಪುಣ್ಯ ಮಾಡು.
ಮನಸ್ಸಿನಿಂದ ಹೆಂಗ್ ಮಾಡೋದು ಅಂತಂದ್ರೆ, ಹೃದಯದೊಳಗ ಮನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಹೃದಯದೊಳಗ ನಿನ್ನ ಮೂರ್ತಿ ತುಂಬಿಕೊಂಡ್ರೆ ಸಾಕು. ಇವೇ ಪುಣ್ಯ, ಮತ್ತೇನಿಲ್ಲ ಬೇರೆದು. ಇವೆರಡ ಮಾತಿನೊಳಗೆ ಹೇಳಿದವ ಯಾರ್ರೀ? ವ್ಯಾಸ ಭಗವಂತ. ಏನ್ ಮಾಡ್ಬೇಡ, ಪಾಪ ಕಡ್ಕೊಳ್ ಮಡಿವಾಳ ಪಾಡ್ಯಾನ ಇದನ್ನೊಂದು. ಪಾಪ ಮಾಡ ಬೇಡ ಅಲ್ಲಿ, ಪಾಪ ಮಾಡಬೇಡ ಇಲ್ಲಿ, ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ. ಯಾಕ್ರಿ ಮಾಡಕ್ ಹೋಗ್ಬೇಡ, ಲತ್ತಿ ತಿಂತಿ. ಏನ್ ಭಾಳ ಭಾಳ ಸರಳ ಸರಳ ಸರಳ. ಎಷ್ಟು ನೋಡ್ರಿ ಕಳಕಳಿ ರೀ, ಎಷ್ಟು ಕಳಕಳಿ, ಎಷ್ಟು ಕಳಕಳಿ. ನಿಜವಾದ ಮಾಸ್ತರ ಏನ್ ಮಾಡ್ತಾನ ಅಂತಂದ್ರ, ಹಿಂದ್ ಬೆಂಚ್ ಕೂತಂತವ ಹಿಂದಿನ ಬೆಂಚಿಗೆ ಕೂತಂತವಂಗ ಮುಂದಿನ ಬೆಂಚಿಗೆ ಕೂತಂತವಂಗ ಸಮಾನವಾಗಿ ತಿಳಿಸ್ಬೇಕಾಗಿತ್ತಂದ್ರ ಎಲ್ಲರಿಗೂ ಒಂದೊಂದು ನಮೂನಿ ಬೇರೆ ಬೇರೆ ಹೇಳ್ತಾನ ಮೆಥಡ್ ಹೇಳ್ತಾನಿಲ್ರಿ ನಿಜವಾದ ಮಾಸ್ತರ. ಬರೀ ಹುಷಾರಿದ್ದವ್ರನ್ನ ಮುಂದೆ ಕರ್ಕೊಂಡು ಹೋಗೋದು ಮುಖ್ಯ ಅಲ್ಲ. ಒಬ್ಬ ಅಡ್ಡಿದ್ದವನ ಅದ ಲೆವೆಲ್ಗೆ ಬರ್ಬೇಕಾಗಿತ್ತು ಅಂತಂದ್ರೆ ಹೇಳೋನ ಮೇಲೆ ಐತೆ ಡಿಪೆಂಡ್. ಏನು ಸಬ್ಜೆಕ್ಟ ಹೆಂಗ ಅವನ ಮನಸ್ಸಿಗೆ ಹೇಳಿದ್ರೆ ಅವನಿಗೆ ಒಪ್ಪಿಗೆ ಆಗ್ತದ, ಅವನ ಹೃದಯದಾಗ ನಿಂದಿರ್ತದ, ಅವ್ನು ಹೆಂಗ್ ಮುಂದೆ ಬರ್ತಾನ ಅನ್ನೋದ್ರ ಮೇಲೆ ಡಿಪೆಂಡ್ ಐತಿ. ಹಂಗ ಮಹಾತ್ಮರಂತಾರ ಹೆಂಗ ಸರಳ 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 ಮಾಡಿದ್ರ ಇವ್ರ ಅಧ್ಯಾತ್ಮದೊಳಗೆ ಪ್ರವೃತ್ತರಾಗ್ತಾರ. ಅದೊಂದೇ ತಲೆ ಆಗೈತಿ ಮಹಾತ್ಮರಿ, ಅದೊಂದೇ ಕಳಕಳಿ ಅದ. ನಮಗ ಅದು ಮಾಡು ಇದು ಮಾಡು ಅಂದ್ರೆ ಅವ ಮಾಡುದು ಬಿಟ್ಟು ಮತ್ತೇನ್ರ ಇದ್ರಿ ಹೇಳ್ರಿ ಅನ್ನೋ. ಎಂತ ವಿಚಿತ್ರ ನೋಡ್ರಿ ನಮ್ಮ ಮಂದಿ. ಬರೀ ಏನಾಗ್ಬೇಕು ಅಂತಂದ್ರೆ ಭಾಳ ಫಾರ್ವರ್ಡ್ ಆಗಿ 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 ಅಗದಿ ಶಾರ್ಟ್ ಕಟ್ನ್ಯಾಗ ಇದ್ದದ್ದು ಹೇಳ್ರಿ ಅಂದವ. ಅವಾಗ ನಿಜಗುಂಡ್ರು ಹೇಳಾಕತ್ತಾರ ಏನು ಅಂತಂದ್ರೆ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ನಮಗೆ ಇವೆರಡೂ ಇದು ಆಗೋದಿಲ್ರಿ, ಪುಣ್ಯ ಮಾಡಂತಂದ್ರ ಆಗೋದಿಲ್ರಿ ಅಂದ್ರೆ ಆಗಲ್ಲಲ್ಲ ಬಿಡು. ಇನ್ನೊಂದು ಮಾತು ಹೇಳ್ತೀನಿ ಕೇಳ, ಏನು? ಹರ ನಡಿ ವಿಡಿ. ಏನ್ರಿ? ಯಾರ ಪಾದ ಹಿಡಿ ಅಂತ್ರಿ? ಹೆಂಡತಿ ಪಾದ ಹಿಡಿ. ಅತ್ತಿ ಮಾವನ ಪಾದಕ್ಕೆ ಬೀಳು. ಏನಾರ ತಪ್ಪು ಮಾಡಿದೀಯ ಅಂದ್ರೆ ಪೊಲೀಸರ ಪಾದಕ್ಕೆ ಬೀಳು. ಅರೆ ಪರಮಾತ್ಮನ ಪಾದಕ್ಕೆ ಬಿದ್ದಿ ಅಂದ್ರೆ ಯಾರ ಪಾದದ ಅವಶ್ಯಕತೆನ ಇಲ್ಲ. ಅವ್ರು ಏನ್ ಹೇಳಕತ್ತಾರ್ರಿ? ಹರ ನಡಿ ವಿಡಿ, ಪರಮಾತ್ಮನ ಪಾದಗಳನ್ನ ನಂಬು, ಪರಮಾತ್ಮನ ಪಾದಗಳಿಗೆ ಶರಣಾಗು. ಇದ್ರೊಳಗೆ ಕೊಡುದು ತಗೊಳುದು ಏನ್ ಯಾಕೆ ಏನಿಲ್ಲ ಯಾಕ್ರಿ ಇದ್ರಾಗ? ಕೊಡುದು ಏನೈತಿ ಇದ್ರಾಗ, ತಗೊಳ್ದಾರ ಏನೈತಿ ಇದ್ರಾಗ? ಎಷ್ಟು ಸರಳ ನೋಡ್ರಿ. ಈ ಕೆಲಸ ಮಾಡ್ತೀರಾ ಇನ್ನು ಮುಂದ? ಎಷ್ಟು ಸರಳ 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 ಸರಳ. ಅದಕ್ಕ ತುಕಾರಾಮರು ಒಂದು ಮಾತನ್ನ ಬರೀತಾರ. ಇಷ್ಟು ಸರಳ ಮಾಡಿ ಹೇಳಾಕತ್ತಾರ ಮಹಾತ್ಮರು, ಇನ್ನು ನಿನಗೂ ಬುದ್ಧಿ ಬರುವುದಲ್ಲೋ ಮನುಷ್ಯ. ನೋಡ್ರಿ, ಆತಾತರಿ ಉಘಡಿ ಡೋಳೆ ಜರಿ ಅದ್ಯಾಪಿನ ಕಳೆ ತರಿ ಮಾತೇಚಿಯ ಖೋಳೆ ದಗಡ ಆಲಾ ಪೋಟಾಸಿ. ಅಲ್ಲಪ್ಪ, ಗುರುಗಳ ಮಾತು ಕೇಳು, ಕೆಟ್ಟ ಕರ್ಮ ಮಾಡಬೇಡ, ಪುಣ್ಯ ಮಾಡು, ಕಡಿಕೆ ಪರಮಾತ್ಮನ ಪಾದ ಹಿಡಿ ಅಂತ ಹೇಳಿದ್ರು ನಿನಗೆ ತಿಳಿವಲ್ದೇನು? ತಿಳಿವಲ್ದೆ ಯಾಕೆ ನಿನಗ? ಇನ್ನ ಏನಾರ ಹೇಳ್ಬೇಕು ನಿನಗ? ಬಹಳ ಚಿಂತೆ ಮಾಡ್ತಾರ್ರಿ ಮಹಾತ್ಮರು. ಇನ್ನ ಬುದ್ಧಿ ಬರುವಲ್ದ ಲೋಪ ನಿನಗ, ಇನ್ನ ನೀ ಕಣ್ಣ ತೆಗಿವಲ್ಲ ಹೇಗಿಯಲ್ಲ. ನೀವು ಅನ್ಬೋದ ಕಣ್ಣು ತೆಗದಿವತ್ತ ನಿಮ್ಮ ಮುಂದೆ ಬಂದು ಕೂತೀವಿ ಅಂತ ಹೇಳಿ. ಅದು ಬೆಕ್ಕಿನ ಮರಿಗೆ ನಾಯಿ ಮರಿಗೆ ಎಷ್ಟು ದಿನಕ್ಕೆ ಬರ್ತಾವತ್ರಿ ಕಣ್ಣ? ಎಷ್ಟು ದಿನಕ್ಕೆ ಬರ್ತಾವತ್ರಿ? ಬೆಕ್ಕಿನ ಮರಿಗೆ 21 ದಿನಕ್ಕೇನು ಬರ್ತಾವತ್ತವು. ಹೌದಿಲ್ಲ? ಹೌದಿಲ್ಲ? ನಿನಗೆ ಎಷ್ಟು ವರ್ಷ ಆಗ್ಯಾವ ಕಣ್ಣ ತೆಗಿವಲ್ ನೀನ? ಅದ್ನೇ ಹೇಳಕತ್ತಾರ. ಆತಾತರಿ ಉಗಡಿ ಡೋಳೆ ಜರಿ ಅದ್ಯಾಪಿ ನ ಕಳೆ, ಈಗರ ಕಣ್ಣು ತೆಗಿಯೋ ಕಣ್ಣು ತೆಗಿಯೋ ಎಚ್ಚರಾಗು, ತರಿ ಮಾತೇಚಿಯ ಕೋಳೆ ದಗಡ ಆಲ ಪೋಟಾಸಿ. ಎಟ್ಟರ ಹೇಳು ಮಾರಾಯಣ ನಿನಗ. ನಕಾಕರು ಆಯುಷ್ಯಾಚ ನಾಶ, ಆಯುಷ್ಯವನ್ನ ನಾಶ ಮಾಡ್ಕೊಳಾಕ ಹೋಗಬ್ಯಾಡ್ರಿ. ಇಟ್ಟೆಲ್ಲ ಹೇಳಿದ್ರು ನಿನಗೆ ತಿಳಿವಲ್ದಲ್ಲೋ ಮನುಷ್ಯ. ನೀ ತಾಯಿ ಹೊಟ್ಟೆಗಿನ ಕಲ್ಗಿಲ್ಲ ಇದ್ದೇನ, ತಾಯಿ ಹೊಟ್ಟೆಗಿಂದ ಕಲ್ಲಾಗಿ ಹೊರಗೆ ಬಂದಿಯೇನೋ? ಇಟ್ಕಟ್ ಬೈತಾರ ನೋಡ್ರಿ. ದಗಡ ಆಲ ಪೋಟಾಸಿ, ಕಲ್ಲಿಗಿಲ್ಲ ಅದೇನು? ಕಲ್ಲಿಗೆ ಎಟ್ಟು ಬೈದ್ರ ತಿಳಿತದ್ರಿ? ಕಲ್ಲಿಗೆ ತಿಳಿತೈತೇನು ನಮ್ಮ ಮಾತ? ಬೇಕಾದಟ್ಟು ಬೈದ್ರಿ. ಪರಿಣಾಮ ಯಾರಿಗೆ ಆಕೈತ್ರಿ? ಬೈಸ್ಕೊಂಡವ್ರಿಗೆ ಆಕೈತಿ. ನಾವು ಯಾರಿಗೆ ಬೈದಿರ್ತೀವಿ ಅವ್ರಿಗೇನ ಹೆಚ್ಚ ಕಡಿಮೆ ಆಕಿರ್ತೈತೆ ಹೃದಯದಾಗ. ಮತ್ತ ತಿಳಿಲಾರ್ದವಂಗ ಏಟ್ ಬೈದ್ರ ಏನೈತ್ರಿ? ಕಲ್ಲಿಗೆ ಏಟ್ ಬೈದ್ರ ಏನೈತಿ? ಹಂಗ ನೀ ಕಲ್ಲಾಗಿಯಲ್ಲೋ ಮನುಷ್ಯ, ಎಟ್ಟರ ಹೇಳುದ್ ನೀನು. ಎಲ್ಲ ವೇದ ಶಾಸ್ತ್ರ ಪುರಾಣ ಮಹಾತ್ಮರ ಮಾತ ಶ್ರುತಿ ಸ್ಮೃತಿ ವಚನ ದಾಸ ಸಾಹಿತ್ಯ ಇವೆಲ್ಲ ಎದ್ರ ಸಂಬಂಧ ಆಗ್ಯಾವ? ಯಾರಿಗಾಗ್ಯಾವ ಎಲ್ಲ? ಅವ್ರೇನ್ ತಲೆ ಕೆಟ್ಟ ಬರ್ದಾರ? ನಮ್ಮ ಸಂಬಂಧ ಬರ್ದಾರ. ಎಟ್ಟು ಹೇಳಿದ್ರು ನಮಗ್ ಬುದ್ಧಿ ಬರುವಲ್ದು.
ರಾಮದಾಸರು ತುಕಾರಾಮರು ಇಬ್ರು ಭೇಟಿಗೆ ಬಂದ್ರತ್ತ. ಈಚೆ ಕಡೆ ಒಂದ್ ನಾಲ್ಕೈದು ಮಂದಿ ಶಿಷ್ಯರು, ಆಚೆ ಕಡೆ ಒಂದ್ ನಾಲ್ಕೈದು ಮಂದಿ ಶಿಷ್ಯರು ಹಿಂದೆ ಇರತ್ತಾರ ನೋಡ್ರಿ. ಬಂದ್ರಿ ಎಲ್ಲಿ ಅಂತಂದ್ರ ಈ ನರ್ಮದಾ ನದಿ ದಂಡಿ. ಆಚೆ ಕಡೆ ಅವ್ರ ಭಕ್ತರು ಕರ್ಕೊಂಡು ಅವ್ರು ಬಂದ್ರು, ಈಚೆ ಕಡೆ ಇವ್ರ ಭಕ್ತರು ಕರ್ಕೊಂಡು ಇವ್ರು ಬಂದ್ರು. ಆಚೆ ಕಡೆ ಅವ್ರು ಕೂತ್ರು, ಈಚೆ ಕಡೆ ಇವ್ರು ಕೂತ್ರು. ರಾಮದಾಸರು ಏನ್ ಮಾಡಾಕತ್ತಿದ್ರ ಅಂದ್ರ ಒಂದು ಮುಟ್ಟಿಗೆ ಹಳ್ಳ ತಗೊಂಡ್ರ, ಹಿಂಗ್ ಹಳ್ಳ ಇರ್ತಲ್ಲ ಸಣ್ಣ ಸಣ್ಣ ಹಳ್ಳ ತಗೊಂಡ ನದಿಯಾಗ ಒಗ್ಯಾಕತ್ತಿದ್ರು. ಒಂದೊಂದು ಒಂದು ಒಂದು ಒಂದೊಂದು ಒಗದು ಖಲಾಸ್ ಮಾಡಿದ್ರು. ಅವಾಗ ತುಕಾರಾಮ್ರು ಏನ್ ಮಾಡಿದ್ರು ಅಂತಂದ್ರೆ ಬಡ ಬಡ ಹೊಯ್ಕೊಂಡ್ ಬಿಟ್ರು. ಆಯ್ತು, ಅವ್ರು ಅಲ್ಲೇ ನಮಸ್ಕಾರ ಮಾಡಿದ್ರು, ಇವ್ರು ಇಲ್ಲೇ ನಮಸ್ಕಾರ ಮಾಡಿದ್ರು. ಅವ್ರು ಅತ್ತಾಗ ಹೋದ್ರು, ಇವ್ರು ಇತ್ತಾಗ ಬಂದ್ರು. ನಮ್ಮಂಥ ಶಿಷ್ಯರ ತಲೆ ಕೆಡ್ತೆ, ಎರಡು ಸಾಧುಗಳು ಬರೋಬ್ಬರಿ ಇಲ್ಲಿ ತಲೆ ಕೆಟ್ಟದ್ದು ಅದಾವು. ಇವ ಹೊಳೆ ಕಲ್ಲು ಹೋಗದ, ಅವ ಹೊಯ್ಕೊಂಡು ಅದ, ಇದೇನು ಕತ್ತಿ ಅಂದ್ರು. ಅವಾಗ ರಾಮದಾಸರಿಗೆ ಕೇಳಿದ್ರೆ, ತಲ್ರಿ ನೀವು ಹೊಳೆಯಾಗ ಒಂದೊಂದ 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 ಕಲ್ಲು ಒಗದ್ರಿ, ಅವ್ರು ಹೊಯ್ಕೊಂಡಾದ್ರು, ಇದ್ರ ಅರ್ಥ ಏನು ಅಂತ ಕೇಳಿದ್ರೆ, ಈ ಸಂಸಾರ ಸಾಗರದೊಳಗ ಮುಳಿಗೋಗಕತ್ತವು ಜೀವಾತ್ಮರು. ಒಂದೊಂದು ಕಲ್ಲ ಅಂದ್ರೆ ಏನ್ರಿ? ಜೀವಾತ್ಮರು, ಮನುಷ್ಯರು ಮುಳಿಗೋಗಕತ್ತಾರ. ಎದ್ರೊಳಗ? ಈ ನದಿ ಒಳಗ, ಸಂಸಾರ ಅನ್ನುವಂಥ ನದಿ ಒಳಗ ಮುಳಿಗ್ ಮುಳಿಗ್ ಹೊಂಟಾರ. ಹೆಂಗ ಮಾಡ್ಲಿ, ಏನ್ ಮಾಡೋರು ಅಂತಂದಾಗ ತುಕಾರಾಮ್ರಿ ಹಿಂಗ್ ಹೊಯ್ಕೊಂಡು ಹೋದ್ರತ್. ಆಯ್ತ್ ಬಿಡ್ರಿ, ನಿಮ್ಮದು ಬರ್ಬರುತ್ತೆ, ಅವ್ರ್ಯಾಕೆ ಹೊಯ್ಕೊಂಡ್ರು ಅಂತ ಕೇಳಿದ್ರೆ, ಹೊಯ್ಕೊಂಡ್ ಹೇಳಿದ್ರು ಈಗ ಬುದ್ಧಿ ಬರಲ್ದು, ನಾನಾರ ಏನ್ ಮಾಡ್ಲಿ ಅಂದ್ರತ್ತ ಅವ್ರು. ಯಾರ್ರಿ ಯಾವ ಪರಿಯಿಂದರ ಹೇಳ್ಬೇಕ್ರಿ ನಮಗ? ಯಾವ ಪರಿಯಿಂದರ ಹೇಳ್ಬೇಕು?